Hey, good morning everyone, good morning Mysuru. ಇವತ್ತು ಆ್ಯಕ್ಚುಲಿ ಫ್ರೈಡೆ ಆಗಿರೋದ್ರಿಂದ ಈ ಥರ ರಂಗೋಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಏನು ಹೇಳ್ತಾರೆ ಅಂದರೆ ಅಷ್ಟದಳ ರಂಗೋಲಿ ಅಂತ ಹೇಳ್ತಾರೆ. ಯೂಶ್ವಲಿ ಟ್ಯೂಸ್ಡೇ ಮತ್ತು ಫ್ರೈಡೇ ಈ ಥರ ರಂಗೋಲಿಗಳನ್ನ ಹಾಕೋದು ಮನೆಗೆ ಒಳ್ಳೆಯದು, ಲಕ್ಷ್ಮೀ ನಿವಾಸ ಇರುತ್ತೆ ಅಂತ ಹೇಳ್ತಾರೆ ಮನೆಯಲ್ಲಿ. ನೋಡಿ, ಎದುರು ಮನೆಯವರು ಅಷ್ಟೇ ಅಷ್ಟದಳ ಹಾಕಿದ್ದಾರೆ. ಯೂಶ್ವಲಿ ಏನಂದರೆ ಟ್ಯೂಸ್ಡೇ ಮತ್ತು ಫ್ರೈಡೇ ಎಲ್ಲರೂ ಯೂಶ್ವಲಿ ನಾನು ನೋಡಿರೋ ಹಾಗೆ ನೈಂಟಿ ಪರ್ಸೆಂಟ್ ಇದೇ ಥರನೇ ಹಾಕೋದು. ಕೆಲವರೆಲ್ಲ ಚುಕ್ಕಿ ರಂಗೋಲಿ ಹಾಕ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟದಳೆ ರಂಗೋಲಿ ತುಂಬ ಒಳ್ಳೆಯದು ಅಂತ.
योपामायतनं वेद आयतनवान् भवति।
ಬೇರೆ ಕಾಳು ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆ ಕಾಳು. ಆಂಟಿ ಕೇಳಿದ್ರಾ? ಏನು ಕೇಳಿದ್ರು? ಚೆನ್ನಾಗಿದೆಯದ ಕಾಳು? ಚೆನ್ನಾಗಿದೆಯಾ? ಅಷ್ಟೇ. ಹ್ಞೂ, ಅಷ್ಟೇ.
ಬಾ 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 ಅಮ್ಮ, ಹಣ್ಣು ಕೊಡು ತಮ್ಮನ್ಗೆ, ಹಣ್ಣು ಕೊಡು ಸಾಕು.
ಹೆಂಗೆ ಆಟಾಡ್ತಾ ಇದ್ದಾರೆ ಅಂತ. ಆಗ್ಲಿಂದ ಎರಡು ನಿಮಿಷ ಕೂರ ಕೊಟ್ಟಿಲ್ಲ ಯಾರಿಗೂ. ನಮ್ಮ ಅಕ್ಕ ಅಂತೂ ಅವ್ರಿಬ್ರಿಂದನೇ ಓಡಾಡ್ಸ್ಕೊಂಡೇ ಇದ್ದಾಳೆ.
ಬನ್ನಿ ಬನ್ನಿ ಬನ್ನಿ, ಇಬ್ರು ಬನ್ನಿ, ಇಬ್ರು ಬನ್ನಿ ಬನ್ನಿ.
ನೋಡಿ ಅಲ್ಲಿ ನೋಡಿ, ಇವಳೊಂಥರ ಓಡಿಸ್ತಾಳೆ, ಅವನೊಂಥರ ಓಡಿಸ್ತಾನೆ, ಓಡಿಸ್ತಾ ಇದ್ದಾಳೆ. ಇಲ್ಲಿ ಮಾತಾಜಿ, ಜಯರಾಮ್ ಕೃಷ್ಣ ಮಾತಾಜಿ
ಜಯ ರಾಮಕೃಷ್ಣ.
ಬಂದಿದ್ದೀವಿ. ಮಾತಾಜಿಯವರ ಆಶ್ರಮ ಇದು. ಇಲ್ಲಿ ತುಂಬ ತುಂಬ ಜನ ಭಕ್ತರು ಬರ್ತಾ ಇರ್ತಾರೆ. ನಾವು ಇದೇ ಥರ ಡಿವೋಟೀಸ್ ಆಗಿ ಇಲ್ಲಿ ಫಸ್ಟ್ ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಮಾಧಾನ ಇದೆ ಅಂದರೆ, ಎಷ್ಟು ಶಾಂತಿ ಇದೆ ಅಂದರೆ ಒಳಗಡೆ ಅಷ್ಟೇ ಸಮಾಧಾನವಾಗಿರುತ್ತೆ ಈ ಜಾಗ ಎಲ್ಲ. ಕಂಟಿನ್ಯೂ ಮಾತಾಡ್ತಾ ಇದ್ದಾಳೆ ನೋಡಿ ಮಾತಾಜಿ ಜೊತೆ. ಹ್ಮ್ ಮಾತಾಜಿ ಜೊತೆ ಒಂದು ನಿಮಿಷನೂ ಬಿಡ್ದಂಗೆ ಮಾತಾಡ್ತಾ ಇದ್ದಾಳೆ.
ಆಮೇಲೆ
ನಿಮ್ಗೇನ್ ಅನ್ಸುತ್ತೆ? ಹತ್ತು ವರ್ಷ, ಸುಮಾರು ನಾಲ್ಕು ವರ್ಷ ಆದ್ಮೇಲೆ ನಮ್ಮನ್ನ ನೋಡ್ತಾ ಇದ್ದೀರಾ.
ನೀವೇನು ಬದಲಾಗಿಲ್ಲ, ಹಂಗೆ ಇದ್ದೀರಾ.
ಮುಂಚೆ ಬರ್ತಿರುವಾಗ ಸಣ್ಣ ಹುಡುಗಿರಾಗಿದ್ವಿ, ಇವಾಗ ಇಬ್ರು ಒಂದೊಂದು ಮಕ್ಳ ಜೊತೆ ಬರ್ತಾ ಇದೀವಿ, One plus one ಆಗಿ.
One plus one.
ನಿಮ್ಗೇನ್ ಅನ್ಸುತ್ತೆ ಮಾತಾಜಿ? ಈಗ್ಲೂ ಸಣ್ಣ ಮಕ್ಳಂಗ್ ಕಾಣಿಸ್ತೀವಾ, ಹೇಗ್ ಕಾಣಿಸ್ತೀವಿ?
ಹ್ಞೂ, ನೀವು ಹಂಗೆ ಅದೇ ಹುಡುಗಿರ ತರ ಕಾಣಿಸ್ತೀರ.
Thank you Mataji.
ನೀವೇನು ಏನು ಬದಲಾಗಿ ಕಾಣಿಸ್ತಾನೆ ಇಲ್ಲ.
ಶ್ರೈನ್ ಶ್ರೈನ್ ಒಳಗಡೆ. ನಮಸ್ಕಾರ ಮಾಡು ಮಗ.
ಇದು ಆಶ್ರಮದ ಒಳಗಡೆ ಪೀಠ ಇದು. ಇಲ್ಲೇ ಭಜನೆ ಮಾಡೋದು.
ಏನು ಪುಟ್ಟ?
ನಮ್ಮ ಪುಟ್ಟಿ ನೋಡಿ, ಮಾತಾಜಿಗೆ ಸತಾಯಿಸ್ತಾ ಇದ್ದಾಳೆ, ಹಿಂಸೆ ಮಾಡ್ತಾ ಇದ್ದಾಳೆ. ಏನಮ್ಮ, ಏನು ಮಾತಾಡ್ ಏನು ಮಾಡ್ತಿದ್ಯಮ್ಮ?
ಅಲ್ಲೋಡ ಅಲ್ಲ. ನಕ್ಕ ನನ್ ಮುಖ ನೋಡ್ತಾನೆ. ಆಯ್ತು ಆಯ್ತು ಆಯ್ತು.
ಹಾಂ, ಅಷ್ಟೇ. ಜಯರಾಮ್ ಕೃಷ್ಣ ಮಾತಾಜಿ ಬಾಯ್ ಹೇಳಲ್ವಾ?
ನೋಡಿ, ಇವರು ಟಾಟಾ ಮಾಡ್ತಾರೆ. ಆಯ್ತು, ಟಾಟಾ ಮಾಡಕ್ಕೆ.
ಬರ್ತೀನಿ ಮಾತಾಜಿ. ಹೆಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳೆ ಮೀಟ್ ಮಾಡೋಣ. ಇವತ್ತಿನ ಡೇ ಫುಲ್ಲು ಹ್ಯಾಪಿಯಾಗಿತ್ತು. ನೀವು ಎಲ್ಲ ಹ್ಯಾಪಿಯಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು please share, subscribe my YouTube channel Mom with Bebo. ನಾಳೆ ವ್ಲಾಗಲ್ಲಿ ಮೀಟ್ ಮಾಡೋಣ. Good night, sweet dreams, take care, bye bye.